ಯಾರು ಕಾಣಿಸ್ತಾ ಇಲ್ಲ, ತುಂಬಾ ಲೈಟ್ ಹಾಕ್ಬಿಟ್ಟಿದ್ದೀರ. ಇಲ್ಲಿ ಎಲ್ಲರೂ ಮಾತಾಡ್ಬೇಕಾದ್ರೆ ಯೋಚನೆ ಮಾಡ್ತಾರೆ, ಯಾಕೆ ಯಾರು ಚಪ್ಪಾಳೆ ತಟ್ತಾರೆ ಅಂತ. ಎಲ್ಲರೂ ತಿರುಗಿ ಬಾರ್ ಕೌಂಟರ್ ನೋಡ್ತಾ ಇದ್ದಾರೆ. ಅವಾಗಿಂದ ನಮ್ಮ ಸಾರಾ ಗೋವಿಂದ ಅವರು ಸೇರಿ ಇಷ್ಟು ಬೇಗ ಸ್ಪೀಚ್ ಮುಗಿಸ್ತಾರೆ ಅಂತಂದ್ರೆ, I too are with you in your Mee Too sir. ಹೇಗೆ ಈ ವೇದಿಕೆ ಅದಕ್ಕಲ್ಲ. ಫಸ್ಟ್ ಆಫ್ ಆಲ್ ಒಂದು ಏರ್ಪಾಡು ಮಾಡೋದ್ರಲ್ಲಿ ಒಂದು ಆ, ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ನನಗೆ ನಮ್ಮ ಇಂಡಸ್ಟ್ರಿ ಒಳಗೆ ತುಂಬಾ ಜನ ಕಲಾವಿದರು, ತಂತ್ರಜ್ಞರು ಎಲ್ಲ ಇದ್ದಾರೆ ಅಂತ ಗೊತ್ತು. ಇಷ್ಟು ಜನ ಬ್ಯಾಡ್ಮಿಂಟನ್ ಆಡೋರಿದ್ದೀರ ಅಂತ ಗೊತ್ತಿರಲಿಲ್ಲ, ನಿಜವಾಗ್ಲೂ ಗೊತ್ತಿರಲಿಲ್ಲ. ಆಡ್ತೀರಾ ತಾನೆ? ಶ್ರೀನಗರ್ ಕಿಟ್ಟಿನೂ ಆಡ್ತಾರ,
ಅಂತ ಹೇಳ್ತಿದ್ದೆ.
ಸುಜನ್ ಆಡ್ತಾರ, ಶೆಟ್ಲು ಸುಜನ್ ಆಟ ಆಡ್ತಾನೆ ಗೊತ್ತು,
ನಾನು ಸೇಮ್ ಕೇಳಿದೆ ಸರ್, ಅದೇ ಇಲ್ಲಿ ಹೇಳಲ್ಲ ಅಂತ.
ಶೆಟ್ಲು ಶರಣಯ್ಯ ಆಡ್ತಾರೆ. ಅಂದ್ರೆ ಇದು ಬರೀ ನಿಂತಲ್ಲಿ ಆಡೋರು ಆಡೋದು, ಓಡಾಡ್ಬೇಕಾನೆ. Shenoy sir, all the best. ಎಲ್ಲಿದ್ದೀರಿ? ಎಲ್ಲಿದ್ದೀರಾ ಸರ್? ಸರ್ ಓಡ್ಬೇಕಂತ ಸರ್. ಹಾ, don't say he's a player, it sounds bad. But Shenoy ಅವರೇ, ನಿಮಗೊಂದು ಅಡ್ವಾಂಟೇಜ್ ಇದೆ ಇವತ್ತು. ತಾವು ಮಾಧ್ಯಮ ಯಾರು ಎದುರಾಕೊಳ್ಳಲ್ಲ ಬಿಡಿ. Today I honoured to be here and of course ಇವರೆಲ್ಲರೂ ಸೇರಿ ಏರ್ಪಡಿಸಿದ್ದಾರೆ ಅಂದಾಗ it's just it's just a wonderful thing, because ನಮ್ಮ ಇಂಡಸ್ಟ್ರಿಯಲ್ಲಿ ಇವತ್ತು we are known for very wrong reasons, not the right reasons, and we are in the news for very wrong reasons. ಅಂಥದ್ರಲ್ಲಿ ಒಂದು ಬ್ಯೂಟಿಫುಲ್ ಮೂಮೆಂಟ್ಸ್. ಸೊ ಎಲ್ಲರೂ ಇಲ್ಲಿ ಒಟ್ಟಿಗೆ ಸೇರಿದ್ರೆ ಅಂದ್ರೆ this sends out a volume of message to everybody who thinks wrong about our industry. First of all, I think we are all one. And we should always, ನನ್ನ ಪ್ರಕಾರ ನಮ್ಮ ಕನ್ನಡ ಚಿತ್ರರಂಗದ ಬಗ್ಗೆ ನಮ್ಮೆಲ್ಲರಿಗೂ ಹೆಮ್ಮೆ ಇದೆ, ಇರುತ್ತೆ. ಯಾರು ಸಾವಿರ ಮಾತಾಡಲಿ, ಸಾವಿರ ಏನೇ ಪಿಟಿಷನ್ ಕೊಡ್ಲಿ, ನಮ್ಮ ಚಿತ್ರರಂಗ ಎಪ್ಪತ್ತೆಂಟು ವರ್ಷಗಳ ಕಾಲ ಇಲ್ಲಿವರೆಗೆ ಬಂದಿದೆ ಅಂದ್ರೆ that is only because of everybody's hard work, belief, faith. And ಈ ತರ ಒಂದು ನೀವು ಏರ್ಪಾಡು ಮಾಡಿದ್ರಿ ಅಂದಾಗ ಬರೀ ಸಿನಿಮಾ ಮಾತ್ರ ಅಲ್ಲ, I think we need to all gather somewhere and sweat it out for the right reasons. ಎಲ್ಲರಿಗೂ ಆಲ್ the best ಹೇಳ್ತಾ ಪ್ರತಿಯೊಂದು ಟೀಮ್ಗೂ. ಶ್ರೀನಗರ್ ಕಿಟ್ಟಿನ ತಮಾಷೆ ಮಾಡಿದಪ್ಪ, ಸೀರಿಯಸ್ ಆಗಿ ತಗೋಬೇಡಿ. ಅಂಡ್ ಶರಣ್ ಅವರೇ, ಆಲ್ the very best. ನಾವು ನೀವು ಸ್ನೇಹಿತರು ಸರ್, ನಾಳೆ ಮತ್ತೆ ಎದುರಾಳಿಗಳಾಗ್ಬಿಡಿ, ಏನೋ ತಮಾಷೆ ಮಾಡಿದೆ. All of you, thank you for this warm welcome, and sir, ನಿಮ್ಮ ವಂಡರ್ಫುಲ್ ಲೈನ್ಸ್ಗೆ thank you. All of you, thank you so much, and thanks for the wonderful welcome. Ma'am Bama, ಒಳ್ಳೇದಾಗಲಿ ಪ್ರತಿಯೊಬ್ಬರು. ಇವತ್ತು ಇದು ಯಾವತ್ತಿದು tournament?
Sandalwood twenty eight ಮತ್ತೆ twenty nine,
Twenty eight and twenty. How many matches?
fifty four matches.
Fifty four.
ಪ್ಲಾನ್ ಇರೋದು ಟೆನ್ ಟೀಮ್ಸ್ ಇರುತ್ತೆ. ಸೊ ಹಾಗಾಗಿ
ಸೊ I think ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ತಾವೆಲ್ಲ ರಾತ್ರಿಯಿಂದ ಕಾಯ್ತಾ ಇರ್ತೀರಿ.
ಕೋರಮಂಗಲದಲ್ಲಿ.
All the very best, have lots of fun. ಮತ್ತು ಅದಾದ್ಮೇಲೆ ಇದ್ದಿದ್ದೆ ನಮ್ಮ ನಮ್ಮ ಹೋರಾಟ ಚಿತ್ರರಂಗದಲ್ಲಿ. ಪೇಮೆಂಟು ಪೇಮೆಂಟ್ ಬರದೇ ಇರೋ ದಿನಗಳು ಎಲ್ಲದು ಇರ್ತವೆ. ಸೊ ಗಾಡಿದ ಆಪಾದನೆಗಳು ಎಲ್ಲ ಇರ್ತವೆ. ಎಲ್ಲದು ಸೇರಿ ಒಟ್ಟಿಗೆ ಮುಂದೆ ಹೋಗೋಣ ಅಂತ ಹೇಳ್ತಾ, thank you for this love and thank you for this warm welcome. And ಅಲ್ಲಿ ಅಪ್ಪು ಸಂಘದ ಆ, ಕಡೆಯಿಂದ ಬಂದವರಿಗೆ, it is a very beautiful thing. Thank you so much. We will always and cherish ಅಪ್ಪುನ and ಇನ್ನೊಬ್ಬರು ಏನೋ ಮಾಡಿಕೊಟ್ರಿ. Thank you so much sir, thank you so much, and all the teams, best of luck, have fun.